ಎಲ್ರಿಗೂ ನಮಸ್ಕಾರ. ನಾನು ಶ್ರೀಮತಿ ಸೌಜನ್ಯ ಶೆಟ್ಟಿ ಅಂತ, ಡಾಕ್ಟರ್ ಎ. ವಿ. ಬಾಳಿಗಾ ಸ್ಮಾರಕ ಆಸ್ಪತ್ರೆ ಆಡಳಿತ ಅಧಿಕಾರಿ ಮತ್ತು ಆಪ್ತ ಸಮಾಲೋಚಕಿ. ಇವತ್ತು ನಾವು ಮಕ್ಕಳ ಮೇಲಾಗುವಂತಹ ಲೈಂಗಿಕ ಶೋಷಣೆಯ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಹೊಂದಿರೋದು ಇವತ್ತಿನ ಒಂದು ಈ ಮಾತಿನ ಮುಖ್ಯ ಉದ್ದೇಶ ಆಗಿದೆ. ಮಕ್ಕಳು ಯಾವಾಗಲೂ ಅತಿ ಸುಲಭದಲ್ಲಿ ಲೈಂಗಿಕವಾಗಿ, ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಶೋಷಣೆಗೆ ಒಳಗಾಗುವಂತವರಾಗಿರ್ತಾರೆ. ಮಕ್ಕಳ ಮೇಲೆ ನಿರಂತರವಾಗಿ ಶೋಷಣೆ ನಡೀತಾ ಇದ್ರೂ ಕೂಡ ಅದು ಶೋಷಣೆ ಅಂತ ಗುರುತಿಸುವ ಹಂತದಲ್ಲಿ ಮಕ್ಕಳು ಇರೋದಿಲ್ಲ. ಅವರಿಗೆ ಅದು ಶೋಷಣೆ ಅನ್ನೋದೇ ಹೆಚ್ಚಿನ ಸಂದರ್ಭಗಳಲ್ಲಿ ಗೊತ್ತಾಗುದಿಲ್ಲ ಅನ್ನೋದನ್ನ ನಾವು ಕಾಣ್ಬೋದು. ಮಕ್ಕಳ ಮೇಲೆ ಲೈಂಗಿಕ ಶೋಷಣೆ ಅನ್ನುವಂತಹದ್ದು ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇರುವಂತಹದ್ದು ನಿಜವಾಗಿಯೂ ಒಂದು ವಿಷಾದನ ಸಂಗತಿಯಾಗಿದೆ. ಮಕ್ಕಳ ಮೇಲಾಗುವಂತಹ ಸ್ಪೆಷಲಿ ಈ ಲೈಂಗಿಕ ಒಂದು ದೌರ್ಜನ್ಯದಿಂದಾಗಿ ಮುಂದುವರಿತಾ ಈ ಮಕ್ಕಳು ಏನು ಬೇರೆ ಬೇರೆ ಸಾಮಾಜಿಕ, ದೈಹಿಕ, ಮಾನಸಿಕ ನ್ಯೂನ್ಯತೆಗೆ ಒಳಗಾಗೋದನ್ನ ನಾವು ಕಾಣಬಹುದು. ಮುಂದೆ ಈ ಮಕ್ಕಳು ವ್ಯಕ್ತಿತ್ವ ದೋಷವನ್ನ ಹೊಂದುವಂತಹದ್ದು, ಖಿನ್ನತೆ ಕಾಯಿಲೆಯ ಲಕ್ಷಣಗಳನ್ನ ಬೆಳೆಸಿಕೊಳ್ಳುವಂತಹದ್ದು, ಆತಂಕ ಕಾಯಿಲೆ ಹೊಂದುವಂತಹದ್ದು, ವೈವಾಹಿಕ ಜೀವನದಲ್ಲಿ ಬಿರುಕು ಕಾಣಿಸಿಕೊಳ್ಳುವಂತಹದ್ದು, ಹೊಂದಾಣಿಕೆ ಸಮಸ್ಯೆ ಬರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ನಾವಿಲ್ಲಿ ಕಾಣಬಹುದು. ಇದು ಸಣ್ಣ ವಯಸ್ಸಿನಲ್ಲಿ ಆಗುವಂತಹ ಇಂತಹ ದೌರ್ಜನ್ಯಗಳು ಕೇವಲ ಆ ದಿನಗಳಿಗೆ ಮಾತ್ರ ಸೀಮಿತವಾಗಿರದೆ ಮುಂದೆ ಅವರ ವ್ಯಕ್ತಿತ್ವವನ್ನೇ ಒಂದು ಅಟ್ಯಾಕ್ ಮಾಡೋದನ್ನ ನಾವಿಲ್ಲಿ ಕಾಣಬಹುದು. ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ಲಿಕ್ಕೆ ಮುಖ್ಯ ಕಾರಣಗಳೇನು ಅಂತ ಹೇಳಿದ್ರೆ, ಒಂದು, ಮಕ್ಕಳು ದೊಡ್ಡವರಿಗೆ ವಿಧೇಯರಾಗಿರೋದು. ಅಂದ್ರೆ ದೊಡ್ಡವ್ರು ಮಾತಾಡೋದೆಲ್ಲ ಸರಿ, ಅವರಿಗೆಲ್ಲ ಗೊತ್ತಿರುತ್ತೆ ಅಂತ ಹೇಳಿ. ಹಾಗೆ ದೈಹಿಕವಾಗಿ ಅಬಲರಾಗಿರುವಂತಹದ್ದು ಮತ್ತು ಲೈಂಗಿಕತೆಯ ಬಗ್ಗೆ ಈ ಮಕ್ಕಳಿಗೆ ಒಂದು ಮೂಲಭೂತವಾದಂತಹ ಏನು ತಿಳುವಳಿಕೆನೇ ಇಲ್ಲದಿರೋದನ್ನ ನಾವು ಕಾಣಬಹುದು. ಮತ್ತು ಹೆಚ್ಚಿನ ಸಂದರ್ಭಗಳಲ್ಲಿ ಇಂತಹ ಲೈಂಗಿಕ ದೌರ್ಜನ್ಯಗಳು ಮಕ್ಕಳ ಮೇಲೆ ಆದ್ರೆ ಪೋಷಕರು ಮರ್ಯಾದೆಯಿಂದ ಅಂಜಿ ಅದನ್ನ ಹೊರಗಡೆ ಹೇಳ್ಕೊಳ್ಳಲ್ಲ. ಸೊ ಅದನ್ನ ಅಡಗಿಸಿಡ್ತಾರೆ, ಅದನ್ನ ಸಪ್ರೆಸ್ ಮಾಡ್ತಾರೆ. ಹಾಗೆ ಕೆಲವೊಮ್ಮೆ ಶೋಷಣೆಗೊಳಗಾದ ಮಗುವಿನ ಬಗ್ಗೆ ಸಂಶಯ ಪಡುವಂತಹದ್ದು, ನಿನ್ನ ನಡತೆ ಸರಿ ಇಲ್ಲ, ನೀನ್ ಸರಿ ಇಲ್ಲ ಅಂತ ಮಗುವನ್ನೇ ಒಂದು ಅಪರಾಧಿ ಸ್ಥಾನದಲ್ಲಿ ನಿಲ್ಸೋದನ್ನ ಕೂಡ ನಾವು ಕಾಣ್ತೇವೆ. ಹಾಗೆ ಗಂಡು ಮಕ್ಕಳ ಮೇಲೆ ದೌರ್ಜನ್ಯಗಳಾಗೋದಿಲ್ಲ. ಕೆಲವೊಂದು ಪೇರೆಂಟ್ಸ್, ಹೆಚ್ಚಿನ ಪೇರೆಂಟ್ಸ್ ಹೆಣ್ಮಕ್ಳಿದ್ದಾಗ ಆ ಬಗ್ಗೆ ತುಂಬಾ ಜಾಗೃತೆಯನ್ನ ಮಾಡ್ತಾರೆ. ಅವರಿಗೆ ಶೋಷಣೆಗಳಾಗಬಾರ್ದು ಅಥವಾ ಅವರ ಒಂದು ಸೇಫ್ಟಿ ಇಂಪಾರ್ಟೆಂಟ್ ಆದ್ರೆ. ಗಂಡ್ ಮಕ್ಕಳ ಪರಿಸ್ಥಿತಿಯಲ್ಲಿ ಗಂಡ್ ಮಕ್ಕಳಿಗೆ ಶೋಷಣೆಗಳಾಗೋದಿಲ್ಲ ಅಂತ ಹೆಚ್ಚಿನ ಪೇರೆಂಟ್ಸ್ ನಂಬಿರ್ತಾರೆ. ಇದು ಶೋಷಣೆಗೆ ಮುಖ್ಯ ಕಾರಣ ಆಗ್ಬಹುದು. ಜನಸಾಮಾನ್ಯರ ನಂಬಿಕೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಮಾತ್ರ ಶೋಷಣೆ ಆಗುತ್ತೆ ಅನ್ನುವಂತಹದ್ದು. ಆದ್ರೆ ಗಂಡು ಮಕ್ಕಳು ಕೂಡ ಶೋಷಣೆಗೆ ಒಳಗಾಗ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿರಬೇಕಾದಂತಹ ಒಂದು ಸಂಗತಿಯಾಗಿದೆ. ಪೋಷಕರಿಂದ ನಿರ್ಲಕ್ಷ್ಯಕ್ಕೊಳಗಾದಂತಹ ಮಗು ಯಾರ್ದೋ ಸಂಬಂಧಿಕರ ಮನೆಯಲ್ಲಿ ಅಥವಾ ಎಲ್ಲೋ ಬೆಳೀತಾ ಇರತ್ತೆ. ಸೊ ಈ ಸಂದರ್ಭದಲ್ಲಿ ಶೋಷಣೆಗೆ ಒಳಗಾಗುವ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ಈ ಅಂಕಿಅಂಶಗಳು ತಿಳಿಸುವಂತೆ ಒಬ್ಬ ವ್ಯಕ್ತಿ 18 ವರ್ಷ ತುಂಬ ಒಳಗಡೆ 6 ಜನ ಗಂಡ್ ಮಕ್ಕಳಲ್ಲಿ ಒಂದ್ ಗಂಡ್ ಮಗು, 4 ಜನ ಹೆಣ್ಮಕ್ಳಲ್ಲಿ ಒಂದು ಹೆಣ್ಮಗು ಲೈಂಗಿಕ ಶೋಷಣೆಗೆ ಒಳಗಾಗುತ್ತೆ ಅಂತ ಹೇಳಿ ವರದಿಗಳು ಹೇಳ್ತವೆ. ಹಾಗೆಯೇ ಲೈಂಗಿಕ ದೌರ್ಜನ್ಯ ನಡೆಯುವಂಥದ್ದು ಹೆಚ್ಚಿನ ಸಂದರ್ಭಗಳಲ್ಲಿ ಪರಿಚಿತ ವ್ಯಕ್ತಿಗಳಿಂದಲೇ ಆಗಿರುತ್ತೆ, ಹತ್ತಿರದ ಸಂಬಂಧಿಕರಿಂದಲೇ ಆಗಿರುತ್ತೆ ಅನ್ನೋದು ಇನ್ನೊಂದು ದುರಂತಕಾರಿ ವಿಷಯ. ಬೀದಿಯಲ್ಲಿರುವಂತಹ ಮಕ್ಕಳು, ಈ ಸಾಂಸ್ಥಿಕ ಆರೈಕೆಯಲ್ಲಿ ಬೆಳೀತಾ ಇರುವಂತಹ ಮಕ್ಕಳು ಶೋಷಣೆಗೆ ಒಳಗಾಗುವಂತಹ ಸಾಧ್ಯತೆ ಜಾಸ್ತಿ ಅಂತ ವರದಿಗಳು ಹೇಳ್ತವೆ. ಹಾಗೆಯೇ ಈ ಅಂಗವಿಕಲತೆ ಹೊಂದಿರುವಂತಹ ಮಕ್ಕಳು, ಬುದ್ಧಿಮಾಂದ್ಯ ಮಕ್ಕಳು ಕೂಡ ಸುಲಭವಾಗಿ ಲೈಂಗಿಕ ಶೋಷಣೆಗೆ ಒಳಗಾಗ್ತಾರೆ ಅನ್ನೋದನ್ನ ಗಮನಿಸಬೇಕು. ಹಾಗೆಯೇ ಇಂಟರ್ನೆಟ್, ಈ ಅಂತರ್ಜಾಲದ ಬಳಕೆಯಿಂದ ಕೂಡ ಇವತ್ತು ಮಕ್ಕಳ ಮೇಲಿನ ಲೈಂಗಿಕ ಶೋಷಣೆ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನ ನಾವು ನಿರ್ಲಕ್ಷಿಸುವ ಹಾಗೆ ಇಲ್ಲ. ಮತ್ತು ಈ ಬಾಲ್ಯ ವಿವಾಹ ಅನ್ನುವಂತಹದ್ದು ಕೂಡ ಒಂದು ರೂಪದಲ್ಲಿ ಮಕ್ಕಳ ಮೇಲಾಗುವಂತಹ ಲೈಂಗಿಕ ದೌರ್ಜನ್ಯ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಸೊ ಲೈಂಗಿಕ ಈ ಶೋಷಣೆಯಿಂದ ಮಕ್ಕಳ ಮೇಲೆ ಏನ್ ಪರಿಣಾಮ ಬೀರುತ್ತೆ, ಯಾವ ರೀತಿಯ ಕೆಟ್ಟ ಪರಿಣಾಮಗಳು ಬೀರುತ್ತೆ ಅಂತ ನಾವು ನೋಡ್ತಾ ಹೋದ್ರೆ ಮಕ್ಕಳ ಮಾನಸಿಕ ಮತ್ತು ನಡವಳಿಕೆಯ ಮೇಲೆ ಸಮಸ್ಯೆಗಳನ್ನ ಉಂಟು ಮಾಡ್ತಾ ಹೋಗುತ್ತೆ. ಲೈಂಗಿಕ ಶೋಷಣೆಗೆ ಒಳಗಾದಂತ ಮಗು ದೈಹಿಕವಾಗಿ, ಮಾನಸಿಕವಾಗಿ ನಡವಳಿಕಾ ಸಮಸ್ಯೆಗಳನ್ನ ಕೆಲವೊಂದು ತೋರ್ಬಹುದು. ಇವುಗಳು ಅದರ ಒಂದು ಶೋಷಣೆಯ ಲಕ್ಷಣಗಳಾಗಿರುತ್ತೆ ಅನ್ನೋದನ್ನ ಹಿರಿಯರು ಗಮನಿಸಬೇಕು. ಸೊ ಉದಾಹರಣೆಗೆ ಮಗುವಿನ ಜನನಾಂಗಗಳಲ್ಲಿ ಏನೋ ಬಾತ್ಕೊಳ್ಳುವಂತಹದ್ದು, ಗುಳ್ಳೆಗಳಾಗುವಂತಹದ್ದು, ಕೆಂಪಾಗುವಂತಹದ್ದು ಲೈಂಗಿಕ ಶೋಷಣೆಯ ಒಂದು ಲಕ್ಷಣ ಆಗಿರ್ಬಹುದು. ಮಗು ಶೌಚಾಲಯದಲ್ಲಿ ಕಷ್ಟಪಡುವಂತಹದ್ದು, ಪದೇ ಪದೇ ಮೂತ್ರ ಸೋಂಕು ಉಂಟಾಗುವಂತಹದ್ದು ಅಥವಾ ಲೈಂಗಿಕವಾಗಿ ಹರಡುವಂತಹ ಸೋಂಕುಗಳು ಮಗುವಿಗೆ ಕಾಣಿಸಿಕೊಳ್ಳುವಂತಹದ್ದು, ಮಾನಸಿಕವಾಗಿ ಅತಿಯಾಗಿ ಹಠ ಮಾಡುವಂತಹದ್ದು, ಅಳುವಂತಹದ್ದು, ನಿದ್ದೆಯಲ್ಲಿ ಬೆಚ್ಚಿ ಬೀಳುವಂತಹದ್ದು, ಖಿನ್ನತೆ, ಆತಂಕದಂತಹ ಲಕ್ಷಣಗಳನ್ನ ತೋರಿಸಬಹುದು. ಶಾಲಾ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನ ಕಳೆದುಕೊಳ್ಳುವಂಥದ್ದನ್ನ ನಾವು ಕಾಣಬಹುದು. ಗಮನ ಕೇಂದ್ರೀಕರಿಸುವಂತಹ ನಡವಳಿಕೆಗಳನ್ನ ಮಗು ತೋರಿಸಬಹುದು. ಉನ್ಮಾದದ ಸ್ಥಿತಿ, ಮೈ ಮೇಲೆ ದೆವ್ವ ಬಂದ ಹಾಗೆ, ಆವೇಶ ಬಂದ ಹಾಗೆ ವರ್ತನೆಯನ್ನ ತೋರಿಸುವಂತಹದ್ದು, ಈ ರೀತಿ ಹಠಾತ್ ನಡವಳಿಕೆಯಲ್ಲಿ ಬದಲಾವಣೆ ಆಗೋದನ್ನ ನಾವಿಲ್ಲಿ ಗುರುತಿಸಬಹುದು. ಲೈಂಗಿಕತೆಯ ಕುರಿತಾಗಿ ಹೆಚ್ಚಿನ ಆಸಕ್ತಿಯನ್ನ ತೋರಿಸುವಂತಹದ್ದು, ಇತರ ಮಕ್ಕಳೊಂದಿಗೂ ಕೂಡ ಲೈಂಗಿಕ ಚೇಷ್ಟೆಯನ್ನ ಮಾಡುವಂತಹದ್ದು ಕೂಡ ಲೈಂಗಿಕ ಮಗು ಲೈಂಗಿಕವಾಗಿ ಶೋಷಣೆಗೆ ಒಳಗಾಗಿದೆ ಏನೋ ಅನ್ನೋದನ್ನ ನಾವಿಲ್ಲಿ ಕಾಣ್ಬೇಕಾಗತ್ತೆ. ಹೇಗೆ ಮಕ್ಕಳನ್ನ ಲೈಂಗಿಕ ದೌರ್ಜನ್ಯದಿಂದ ನಾವು ಕಾಪಾಡಬೇಕು ಅಂತ ಹೇಳಿದ್ರೆ, ಮೊದಲನೆಯದಾಗಿ ಪ್ರತಿಯೊಬ್ಬ ನಾಗರಿಕನು ಅರ್ಥ ಮಾಡ್ಕೊಳ್ಬೇಕು, ಲೈಂಗಿಕ ದೌರ್ಜನ್ಯ ಅನ್ನುವಂತಹದ್ದು ಲಿಂಗ ಭೇದವಿಲ್ಲದೆ ಯಾವ ಮಕ್ಕಳ ಮೇಲೂ ಕೂಡ ಆಗುತ್ತೆ ಅನ್ನುವಂಥದ್ದು ಮೊದಲ ಒಂದು ಪಾಠ ಆಗಿರುತ್ತೆ. ಅದೇ ರೀತಿ ನಮ್ಮ ಮಕ್ಕಳಿಗೆ ಈಗ ಒಂದು ಪ್ರೈಮರಿ ಲೆವೆಲ್ ಅಲ್ಲಿ ಮಕ್ಕಳಿಗೆ ನಾವು 3 ವರ್ಷ ತುಂಬಿದ ನಂತರ ಯಾವುದು ಕೆಟ್ಟ ಸ್ಪರ್ಶ, ಯಾವುದು ಒಳ್ಳೆಯ ಸ್ಪರ್ಶ ಅನ್ನೋದ್ರ ಬಗ್ಗೆ ನಾವು ನಮ್ಮ ಮಕ್ಕಳಿಗೆ ಮಾಹಿತಿಯನ್ನ ಕೊಡಬೇಕು. ಈಗ ಒಬ್ಬ ವ್ಯಕ್ತಿ ಮಗುವಿನ ಹಣೆಗೆ ಮುತ್ಕೊಡ್ತಾನೆ, ಮಗುವಿನ ತಲೆ ನೇವರಿಸ್ತಾನೆ, ಬೆನ್ನಿಗೆ ಶಾಬಾಸ್ ಅಂತ ಕೊಡ್ತಾನೆ, ಕೈ ಕುಲುಕ್ತಾರೆ. ಸೊ ಇದೆಲ್ಲ ಒಳ್ಳೆಯ ಸ್ಪರ್ಶ. ಈ ಸ್ಪರ್ಶದಿಂದ ಮಗುವಿನ ಮನಸ್ಸಿಗೆ ಖುಷಿ ಉಂಟು ಮಾಡುತ್ತೆ, ಒಂದು ಪ್ರೌಡ್ ಫೀಲ್ ಅನ್ನ ಕೊಡುತ್ತೆ. ಯಾರಾದ್ರೂ ಯಾರೇ ಆಗಿರ್ಲಿ, ನಾವು ದೊಡ್ಡವರಿಗಾದ್ರೂ ಒಬ್ರು ಅಂತಹ ನಡವಳಿಕೆಗಳನ್ನ ತೋರಿಸುವಂತದ್ದು ನಮ್ಗೆ ನಮ್ಮ ಗೌರವ ಜಾಸ್ತಿ ಮಾಡುತ್ತೆ. ಕೆಟ್ಟ ಸ್ಪರ್ಶಗಳು ಯಾವುದು? ಯಾವುದೇ ವ್ಯಕ್ತಿ ಮಗುವಿನ ತುಟಿಗಳಿಗೆ ಮುತ್ತು ಕೊಡುವಂತಹದ್ದು, ಎದೆ ಭಾಗವನ್ನ ಮುಟ್ಟುವಂತಹದ್ದು, ತೊಡೆ ಸಂಧಿಯನ್ನ ಮುಟ್ಟುವಂತಹದ್ದು ಅಥವಾ ಹಿಂಬದಿಯನ್ನ ಮುಟ್ಟುವಂತಹದ್ದು ಕೆಟ್ಟ ಸ್ಪರ್ಶ. ಇದು ತಾಯಿಗೆ ಮಾತ್ರ ಅವಕಾಶ. ತಾಯಿಯ ಹತ್ತಿರ ಇರುವ ಸಂದರ್ಭದಲ್ಲಿ ಮಗುವಿಗೆ ದೈಹಿಕವಾಗಿ ಏನಾದ್ರೂ ತೊಂದರೆಗಳಾದಾಗ, ಸಮಸ್ಯೆಗಳಿದ್ದಾಗ ವೈದ್ಯರು ಪರೀಕ್ಷೆ ಮಾಡಲಿಕ್ಕೆ ಮಾತ್ರ ಅವಕಾಶ ಇರುತ್ತೆ ಅನ್ನೋದನ್ನ ನಮ್ಮ ಮಕ್ಕಳಿಗೆ ನಾವು ತಿಳಿ ಹೇಳ್ಬೇಕಾಗತ್ತೆ. ಎಷ್ಟೇ ಹತ್ತಿರದ ಸಂಬಂಧಿಕರಾದ್ರೂ ಕೂಡ ಮಾತನಾಡುವಾಗ ಮಗುವನ್ನ ನನ್ನ ಹೆಂಡತಿ, ಸೊ ಹೀಗೆ ಉಚ್ಚಾರ ಮಾಡ್ಲಿಕ್ಕೆ ನಾವು ಯಾವಾಗ್ಲೂ ಅದನ್ನ ಅನುವು ಮಾಡಿಕೊಡ್ಬಾರ್ದು. ಹಾಗೆಯೇ ಪೋಷಕರು ಮೊಬೈಲ್ಗಳನ್ನು ತಮ್ಮ ಮಕ್ಕಳ ಕೈಗೆ ಕೊಡ್ತಾರೆ ಅಂತ ಆದ್ರೆ ಆ ಮೊಬೈಲ್ಗಳಲ್ಲಿ ಯಾವುದೇ ಕಾರಣಕ್ಕೂ ಅಶ್ಲೀಲ ವಿಡಿಯೋಗಳನ್ನು ಅಥವಾ ಅಶ್ಲೀಲ ಮೆಸೇಜ್ಗಳನ್ನು, ಚಿತ್ರಗಳನ್ನ ಇಟ್ಕೊಂಡಿರ್ಲೇಬಾರ್ದು. ಸೊ ಇದೇನ್ ಮಾಡುತ್ತೆ, ಸಣ್ಣ ವಯಸ್ಸಲ್ಲಿ ಮಕ್ಕಳಿಗೆ ಈ ಬಗ್ಗೆ ಚಿತ್ರಗಳು ಅಥವಾ ವಿಡಿಯೋಗಳು ನೋಡಲು ಸಿಕ್ಕಾಗ ಮಕ್ಕಳಿಗೆ ಈ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಬೆಳೀಲಿಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಈ ಬಗ್ಗೆ ಪೋಷಕರು ಕೇರ್ಫುಲ್ ಆಗಿರ್ಬೇಕು. ಮಕ್ಕಳು ಶಾಲೆಗೆ ಕಳಿಸುವ ಮುಂಚೆ, ಅಂದ್ರೆ ಈಗ ಅವರ ಶಾಲಾ ದಿನಗಳು ಪ್ರಾರಂಭವಾಗುವ ಮುಂಚೆಯೇ ಸಣ್ಣ ಮಕ್ಕಳಿಗೆ ಶೌಚಕ್ಕೆ ಹೋದರೆ ತಾವೇ ಸ್ವಚ್ಛ ಮಾಡಿಸಿಕೊಳ್ಳುವಂತಹ ತರಬೇತಿಯನ್ನ ಪೋಷಕರಾದ ನಾವು ಕೊಡಬೇಕು. ಮಕ್ಕಳಿಗೆ ಬಟ್ಟೆಯನ್ನ ಒಂದು ಬದಲಿಸುವಂತಹದ್ದು ಒಂದು ಏನು ಅದು ಬೆಡ್ರೂಮ್ ಅಲ್ಲೇ ಆಗ್ಬೇಕು, ನಾಲ್ಕು ಜನರ ಎದುರುಗಡೆ ಆಗ್ಬಾರ್ದು. ಇದೆಲ್ಲ ಸಣ್ಣ ಸಣ್ಣ ವಿಷಯಗಳಾಗಿರ್ತವೆ. ಆದ್ರೆ ಮಕ್ಕಳಿಗೆ ಈ ತರಬೇತಿ ಕೊಡುವ ಮೂಲಕ ಮಗುವಿಗೆ ನಾವು ಜಾಗೃತಿಯನ್ನ ಉಂಟು ಮಾಡ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮಗು ತನ್ಗೆ ಮುಜುಗರ ಉಂಟು ಮಾಡುವಂತಹ ನಡವಳಿಕೆಯನ್ನ ಯಾವುದೇ ಒಬ್ಬ ವ್ಯಕ್ತಿ ತೋರಿಸಿದಾಗ ಧೈರ್ಯವಾಗಿ ನೋ ಅಂತ ಹೇಳೋದನ್ನ ನಾವು ನಮ್ಮ ಮಕ್ಕಳಿಗೆ ಕಲಿಸಿಕೊಡ್ಬೇಕು. ಅವನಿಗೆ ಆ ನಡವಳಿಕೆ ಇಷ್ಟ ಆಗ್ತಾ ಇಲ್ಲ, ಸೊ ಅವನದನ್ನ ಏಕಾಏಕಿ ಅದನ್ನ ನಿರಾಕರಿಸುವಂತ ಹಕ್ಕನ್ನ ಆ ಮಗು ಹೊಂದಿದ್ದಾನೆ. ನಾವು ಆ ನಡವಳಿಕೆಯನ್ನ ಎನ್ಕರೇಜ್ ಮಾಡಬೇಕು. ಹಾಗೆಯೇ ಹದಿಹರೆಯ ವಯಸ್ಸಿಗೆ ವಯೋಸಹಜವಾಗಿ ಮಕ್ಕಳಲ್ಲಿ ಉಂಟಾಗುವಂತಹ ಲೈಂಗಿಕ ಆಸಕ್ತಿ ಅಥವಾ ಕುತೂಹಲವನ್ನ ಹಿರಿಯರಾದ ನಾವು ಅರ್ಥೈಸಿಕೊಳ್ಬೇಕು. ಈ ಹದಿಹರೆಯ ವಯಸ್ಸನ್ನುವಂಥದ್ದನ್ನ ನಮಗಿಂತ ಚೆನ್ನಾಗಿ ಬೇರೆ ಯಾರು ಅರ್ಥ ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಆ ಹಂತ ಹಂತವನ್ನ ದಾಟಿ ಬಂದವರು ನಾವು. ಆ ಸಂದರ್ಭದಲ್ಲಿ ನಮಗೂ ಕೂಡ ಇಂತಹ ಅನುಭವಗಳಾಗ್ತಾ ಇತ್ತು. ಇದೆಲ್ಲವನ್ನ ನಾವು ಅನುಭವಿಸಿದ್ದೇವೆ. ಹಾಗಾಗಿ ಮಕ್ಕಳು ಆ ನಡವಳಿಕೆಗಳನ್ನ ನಾವು ತೋರಿಸುವಾಗ ಒಂದು ವಿಚಿತ್ರ ಅನ್ನೋ ರೀತಿ ನಡವಳಿಕೆ ತೋರೋ ಬದಲಿಗೆ ಅದನ್ನ ಒಪ್ಪಿಕೊಳ್ಳುವಂತಹದ್ದು, ಅದಕ್ಕೆ ಸರಿಯಾದ ಮಾಹಿತಿಯನ್ನ ಕೊಡುವಂತಹ ಕೆಲಸವನ್ನ ಹಿರಿಯರು ಮಾಡಬೇಕು. ಹಾಗೆ ಮಕ್ಕಳು ತಮ್ಮಲ್ಲಾಗುವ ಈ ಏನು ವಯೋಸಹಜ ಆಕರ್ಷಣೆಗಳು, ಅನ್ಯಲಿಂಗ ಆಸಕ್ತಿಯ ಬಗ್ಗೆ ಪೋಷಕರೊಂದಿಗೆ ಮುಕ್ತವಾಗಿ ಚರ್ಚಿಸುವಂತಹ ವಾತಾವರಣವನ್ನ ಪೋಷಕರು ಮನೆಯಲ್ಲಿ ಮಾಡಿಕೊಡ್ಬೇಕು. ಯಾವಾಗ ಮನೆಯಲ್ಲಿ ಇಂತಹ ವಾತಾವರಣ ಇರುತ್ತೆ, ಮಕ್ಕಳು ಈ ಬಗ್ಗೆ ತಮ್ಮಲ್ಲಾಗ್ತಾ ಇರುವ ಕ್ಯೂರಿಯಾಸಿಟಿಯನ್ನ ಹೋಗಿ ತನ್ನ ಫ್ರೆಂಡ್ ಅಥವಾ ಇನ್ನೊಬ್ಬರ ಹತ್ರ ಕೇಳಲಿಕ್ಕೆ ಅವಕಾಶ ಆಗಲ್ಲ, ನಾವು ಮನೆಯಲ್ಲೇ ಆ ಬಗ್ಗೆ ಬಿಡಿಸಿ ಮಾತಾಡ್ತಾ ಇದ್ರೆ. ಸೊ ಇದು ಪೋಷಕರ ಜವಾಬ್ದಾರಿ ಆಗಿರುತ್ತೆ. ಹಾಗೆ ಸಾಮಾಜಿಕ ಜಾಲತಾಣಗಳಿಂದ, ಇಂಟರ್ನೆಟ್ ಇಂದ ಇವತ್ತಾಗ್ತಾ ಇರುವ ಬೇರೆ ಬೇರೆ ಇಂತಹ ಅನಾಹುತಗಳು, ಮಕ್ಕಳು ತೊಂದರೆ ಮಾಡ್ಕೊಳ್ತಾ ಇರೋ ಬಗ್ಗೆ ಪೋಷಕರಾದ ನಾವು ಅವರೊಟ್ಟಿಗೆ ಚರ್ಚೆಗಳನ್ನ ಮಾಡ್ಬೇಕು. ಇವತ್ತು ಏನು ಇಂಟರ್ನೆಟ್ ಅಲ್ಲಿ ಅಮಾಂಡಾ ಟೋಡ್ ಅನ್ನುವಂತಹ ಒಂದು 14ರ ಹುಡುಗಿಯ ಒಂದು ಏನು ಅವಳ ಒಂದು ಚರಿತ್ರೆ ಇದರಲ್ಲಿ ನಮ್ಗೆ ಓದ್ಲಿಕ್ಕೆ ಸಿರುತ್ತೆ, ಅವಳು ತೊಂದರೆ ಮಾಡ್ಕೊಂಡದ್ದು ಈ ಮೊಬೈಲ್ ಬಳಕೆಯಿಂದ. ಹಾಗೆ ಕೋಮಲ್ ಅನ್ನುವಂತಹ ಒಂದು ಆನಿಮೇಟೆಡ್ ವಿಡಿಯೋ ಸಣ್ಣ ಮಕ್ಕಳಿಗೆ ಯಾವುದು ಗುಡ್ ಟಚ್ ಬ್ಯಾಡ್ ಟಚ್ ಅನ್ನ ಹೇಳಿಕೊಡುವಂತಹ ಒಂದು ತುಂಬಾ ಸುಂದರವಾಗಿ ಎಕ್ಸ್ಪ್ಲೇನ್ ಮಾಡಲಾಗಿದೆ. ಇದನ್ನ ನಾವು ಪೋಷಕರು ನಮ್ಮ ಮಕ್ಕಳೊಟ್ಟಿಗೆ ಕುತ್ಕೊಂಡು ಇದನ್ನ ನಾವು ನೋಡ್ಬೇಕು. ಹಾಗೆ ಈ ವಿಷಯಗಳ ಬಗ್ಗೆ ನಾವು ಚರ್ಚೆಗಳನ್ನ ಮಾಡಬೇಕು. ಹಾಗೆಯೇ ಶಾಲಾ ಕಾಲೇಜುಗಳಲ್ಲಿ ಕೆಲವೊಮ್ಮೆ ಈ ಸರಸ ಸಲ್ಲಾಪಗಳು ಮಕ್ಕಳಲ್ಲಿ ಸಿಕ್ಕಿ ಬೀಳ್ತವೆ, ಈ ಲವ್ ಅಫೇರ್ಸ್. ಸೊ ಕೆಲವೊಂದು ಶಾಲಾ ಕಾಲೇಜು ಆಡಳಿತ ಮಂಡಳಿ ಒಂದು ಶಿಸ್ತಿನ ಕ್ರಮವಾಗಿ ಮಕ್ಕಳನ್ನ ತುಂಬಾ ಏನು ಕಟ್ಟುನಿಟ್ಟಾಗಿ ನಡೆಸ್ಕೊಳ್ಳೋದನ್ನ ನೋಡ್ತೇವೆ. ಒಂದು ನಮ್ಗೆ ಈ ಬಗ್ಗೆ ಆಕ್ಸೆಪ್ಟೆನ್ಸ್ ಇರಬೇಕು, ಮತ್ತೆ ಇನ್ನೊಂದು ಇದು ತುಂಬಾ ಸೆನ್ಸಿಟಿವ್ ಇಶ್ಯೂ ಆಗಿರುತ್ತೆ. ಸೊ ಈಗ ಒಂದ್ ಮಗುವನ್ನ ಶಾಲೆಯಿಂದ ಸಸ್ಪೆಂಡ್ ಮಾಡುವಂತಹದ್ದು ಅಥವಾ ಏನು ಶಾಲೆಯಿಂದ ಹೊರಗೆ ಹಾಕುವಂತದ್ದು ಅಥವಾ 4 ಮಕ್ಕಳ ಎದುರುಗಡೆ ಆತನಿಗೆ ಗಿಲ್ಟ್ ಫೀಲ್ ಮಾಡಿಸುವಂತಹದ್ದು ದೊಡ್ಡ ವಿಷಯ ಅಲ್ಲ. ಆದ್ರೆ ಇಲ್ಲಿ ನಾವು ನೆನ್ಪಿಡ್ಬೇಕಂತ ಹೇಳಿದ್ರೆ, ನಾವು ಹೀಗೆ ಮಾಡೋದ್ರಿಂದ ಆ ಮಗು ವಯೋಸಹಜ ನಡವಳಿಕೆಯನ್ನ ತೋರಿಸಿರುವಂತಹದ್ದು. ಆದ್ರೆ ನಾವು ಹಾಗೆ ಮಾಡೋದ್ರಿಂದ ಒಂದು ಮಗು ಪರ್ಮನೆಂಟ್ ಆಗಿ ಶಾಲೆಯಿಂದ ಡ್ರಾಪ್ ಔಟ್ ಆಗ್ಬಹುದು, ಮುಂದೆ ಅವನು ತನ್ನ ಜೀವನದಿಂದ ಕೂಡ ಡ್ರಾಪ್ ಔಟ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಈ ಮೊದಲ ಹಂತದಲ್ಲಿ ನಾವು ಆ ಒಂದು ಅದಕ್ಕೆ ಕಾರಣಕರ್ತರಾಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಕ್ಕಳಿಗೆ ಒಂದು ವೈಜ್ಞಾನಿಕ ಮಾಹಿತಿಯನ್ನ ಕೊಡುವಂತಹದ್ದು. ಯಾಕೆ ಒಂದು ನಾಗರಿಕ ಸಮಾಜದಲ್ಲಿ ಮದುವೆ ಅನ್ನುವಂಥದ್ದು 18 ವರ್ಷ 21 ವರ್ಷ ವಯಸ್ಸಂತ ಮಾಡಿದ್ದಾರೆ? ಯಾಕೆ ಸಣ್ಣ ಮಕ್ಕಳಿಗೆ ಮದುವೆ ಮಾಡಲ್ಲ? ಈ ಲೈಂಗಿಕತೆಯ ಒಂದು ಮಹತ್ವವನ್ನ ಮಕ್ಕಳಿಗೆ ತಿಳಿ ಹೇಳುವಂತಹ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚು ನಮ್ಮ ಮನೆಗಳಲ್ಲಿ, ನಮ್ಮ ಶಾಲೆಗಳಲ್ಲಿ ಆಗ್ತಾ ಇರಬೇಕು. ನಮ್ಗೆ ನಾವು ಮೊದಲು ಆ ಮುಜುಗರದಿಂದ ಹೊರಗೆ ಬರಬೇಕು. ಇವತ್ತಿನ ಹೆಚ್ಚಿನ ಪೋಷಕರು ಹೆಣ್ಣು ಮಕ್ಕಳಲ್ಲಾಗುವಂತಹ ಒಂದು ಏನು ಮುಟ್ಟಿನ ವಿಷಯವನ್ನ ಮಾತಾಡಕ್ಕೆ ಮುಜುಗರ ಪಡ್ತಾರೆ, ಲೈಂಗಿಕ ಶೋಷಣೆಯ ಬಗ್ಗೆ ಮುಜುಗರ ಪಡ್ತಾರೆ. ಆದ್ರೆ ಇದೇ ತುಂಬಾ ಮಕ್ಕಳಿಗೆ ಕುತೂಹಲಗಳಿರುವಂತಹ ವಿಷಯಗಳಾಗಿರ್ತವೆ. ಈ ವಿಷಯಗಳ ವೈಜ್ಞಾನಿಕ ಮಾಹಿತಿ ಸಿಕ್ಕಾಗ ಮಕ್ಕಳನ್ನ ನಾವು ಒಂದು ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ಸಾಧ್ಯ ಇದೆ. ಹಾಗೆಯೇ ಮಕ್ಕಳಿಗೆ ತಮ್ಮ ದೈಹಿಕ ಭಾಗಗಳನ್ನ ಒಂದು ಏನು ಸರಿಯಾದ ಹೆಸರುಗಳಲ್ಲೇ ಹೇಳಲಿಕ್ಕೆ ನಾವು ಕಲಿಸಿಕೊಡುವಂತಹದ್ದು. ದೇಹ ಭಾಗಗಳನ್ನ ಹೇಳಲಿಕ್ಕೆನೆ ಮಕ್ಕಳಿಗೆ ಮುಜುಗರ ಇದ್ರೆ ಲೈಂಗಿಕತೆ ಅನ್ನುವಂತಹದ್ದು ಇನ್ನೂ ಕೂಡ ಮುಜುಗರದ ವಿಷಯ ಅಂತ ಅನಿಸಿಕೊಳ್ಳಿಕ್ಕೆ ಶುರುವಾಗುತ್ತೆ.
ಮಕ್ಕಳ ಮೇಲಾಗುವಂತಹ ಲೈಂಗಿಕ ಹಾಗೂ ಇತರೆ ದೌರ್ಜನ್ಯಗಳನ್ನ ತಡಿಲಿಕ್ಕಾಗಿ 2012ರಲ್ಲಿ ಪೋಕ್ಸೋ ಕಾಯಿದೆ ಜಾರಿ ಮಾಡಲಾಗಿದೆ. Prevention of Child from Sexual Offences ಈ ಕಾಯ್ದೆಯ ಒಂದು ಪೋಕ್ಸೋ ಅನ್ನುವಂತಹದ್ರದ್ದು ಒಂದು ಅಬ್ರಿವೇಶನ್. ಸೊ ಇಲ್ಲಿ 18 ವರ್ಷ ಕೆಳಗಿನ ಎಲ್ಲಾ ಮಕ್ಕಳು ಅನ್ನುವಂತಹ ಪರಿಮಿತಿಗೆ ಬರುತ್ತೆ. 18 ವರ್ಷ ಕೆಳಗಿನವರೆಲ್ಲರೂ ಕೂಡ ಮಕ್ಕಳು ಆಗಿರ್ತಾರೆ ಅಂತ ಹೇಳಿ ಮಗುವಿನ ದೈಹಿಕ, ಮಾನಸಿಕ, ಲೈಂಗಿಕ ಆರೋಗ್ಯ ಕಾಪಾಡುವಂತಹದ್ದು ಈ ಕಾಯ್ದೆಯ ಮುಖ್ಯ ಉದ್ದೇಶ ಆಗಿದೆ. ಈ ಕಾಯ್ದೆಯ ಬಗ್ಗೆ ಪೋಷಕರು, ಶಿಕ್ಷಕರು ಹಾಗೂ ಶಾಲಾ ಸಿಬ್ಬಂದಿಗಳು, ವೈದ್ಯರು ಹಾಗೂ ಸಮಾಜದಲ್ಲಿ ಏನು ಒಂದು ರೆಸ್ಪಾನ್ಸಿಬಲ್ ಪೋಸ್ಟಲ್ಲಿ ಇರುವಂತಹ ಎಲ್ಲಾ ವ್ಯಕ್ತಿಗಳು ಹಾಗೂ ಸ್ವತಃ ಮಕ್ಕಳು ಕೂಡ ಈ ಕಾಯ್ದೆಯ ಒಂದು ಏನು ನಾಲೆಜ್ ಅನ್ನ ಹೊಂದಿರುವಂತಹದ್ದು ತುಂಬಾ ಅವಶ್ಯಕ. ಪೋಕ್ಸೋ ಕಾಯ್ದೆಯ ಪ್ರಕಾರ ದೈಹಿಕ ಸಂಪರ್ಕ, ಮಕ್ಕಳೊಂದಿಗೆ ನಡೆಸುವಂತಹ ದೈಹಿಕ ಸಂಪರ್ಕ, ಅವರ ವೈಯಕ್ತಿಕ ಅಂಗಾಂಗಗಳನ್ನ ಮುಟ್ಟುವಂತಹದ್ದು, ತಮ್ಮ ವೈಯಕ್ತಿಕ ಅಂಗಾಂಗಗಳನ್ನು ಮಕ್ಕಳಿಂದ ಮುಟ್ಟಿಸುವಂತಹದ್ದು, ಮಕ್ಕಳನ್ನು ಹೆದರಿಸಿ, ಬೆದರಿಸಿ ಅಥವಾ ಮತ್ತು ಬರಿಸಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯಗಳನ್ನ ನಡೆಸುವಂತಹದ್ದು, ತಮ್ಮ ವೈಯಕ್ತಿಕ ಅಂಗಾಂಗಗಳನ್ನು ಪ್ರದರ್ಶಿಸುವಂತಹದ್ದು, ಅಶ್ಲೀಲ ಚಿತ್ರಗಳನ್ನ ತೋರಿಸುವಂತಹದ್ದು, ಲೈಂಗಿಕ ಪ್ರಚೋದನೆಯ ಮಾತುಗಳನ್ನಾಡುವಂತಹದ್ದು, ಲೈಂಗಿಕ ವಿಡಿಯೋ ತುಣುಕುಗಳನ್ನು ಮಕ್ಕಳಿಗೆ ತೋರಿಸುವಂತಹದ್ದು ಮತ್ತೆ ಆ ರೀತಿ ನಡೆದುಕೊಳ್ಳುವಂತೆ ತಿಳಿಸುವಂತಹದ್ದೆಲ್ಲವೂ ಕೂಡ ಈ ಕಾಯಿದೆಯ ಪರಿಮಿತಿಯಲ್ಲಿ ಅಪರಾಧ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಈ ಬಗ್ಗೆ ಪ್ರತಿಯೊಬ್ಬ ನಾಗರಿಕನಿಗೂ ಸರಿಯಾದ ಮಾಹಿತಿ ಇರುವಂತಹದ್ದು ಅತಿ ಅವಶ್ಯಕ. ಒಂದ್ ವೇಳೆ ಶೋಷಣೆ ಸಾಬೀತಾದಲ್ಲಿ ವಿವಿಧ ಹಂತದ ಶಿಕ್ಷೆಯನ್ನ ಈ ಕಾಯ್ದೆ ಜಾರಿ ಮಾಡುತ್ತೆ. ಅದರಂತೆ ಆರೋಪಿಗೆ 3 ವರ್ಷಗಳಿಂದ ಜೀವಾವಧಿಯ ಶಿಕ್ಷೆ ಆಗುವ ಒಂದು ಏನು ಶಿಕ್ಷೆ ಆಗುವಂತಹ ಸಾಧ್ಯತೆ ಇರುತ್ತೆ ಹಾಗೂ ದಂಡವನ್ನ ಕೂಡ ಪಾವತಿ ಮಾಡಬೇಕಾಗಬಹುದು. ಪೋಕ್ಸೋ ಕಾಯ್ದೆಯಡಿಯಲ್ಲಿ ಶೋಷಿತರಾದ ಮಕ್ಕಳೊಂದಿಗೆ ಮನಸ್ಸಿಗೆ ಯಾತನೆಯಾಗದಂತೆ ಅಧಿಕಾರಿಗಳು ಯಾವ ರೀತಿ ನಡೆದುಕೊಳ್ಬೇಕು, ಮಗುವಿಗೆ ಯಾವುದೇ ರೀತಿಯಲ್ಲಿ ಅಪರಾಧಿ ಭಾವನೆ ಬರದಂತೆ ಹೇಗೆ ನಡೆಸಿಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ಕಾಯ್ದೆ ತುಂಬಾ ಚೆನ್ನಾಗಿ ಹೇಳಿಕೊಡ್ತದೆ. ಮುಖ್ಯವಾಗಿ ಈ ಕಾಯ್ದೆಯ ಅಂಶಗಳಂತ ಹೇಳಿದ್ರೆ, ಮಗುವಿನ ಮೇಲೆ ನಡೆದ ದೌರ್ಜನ್ಯದ ಕುರಿತಾಗಿ ಅಥವಾ ಮಗು ಅಪಾಯದಲ್ಲಿದೆ ಎಂಬ ಆತಂಕವಿದ್ದಲ್ಲಿ ಬಾಲಾಪರಾಧಿ ತಡೆ ಘಟಕಕ್ಕೆ ಮಾಹಿತಿ ಕೊಡುವಂತಹದ್ದು ಹಾಗೂ ಆ ಮಗುವಿನ ರಕ್ಷಣೆಯನ್ನ ಈ ಬಾಲಾಪರಾಧಿ ತಡೆ ಘಟಕ ಮಾಡುವಂತಹದ್ದಾಗಿರುತ್ತೆ. ಮಗುವಿನ ಮೇಲೆ ದೌರ್ಜನ್ಯ ನಡೆದಲ್ಲಿ ಆ ಹೇಳಿಕೆಗಳನ್ನ ಪಡೆಯುವಂತಹವರು ಮಹಿಳಾ ಅಧಿಕಾರಿಯೇ ಆಗಿರ್ಬೇಕಂತ ಹೇಳಿ ಈ ಕಾಯ್ದೆ ಹೇಳುತ್ತೆ. ಮಗುವಿನ ಪೋಷಕರು ಹಾಗೂ ಪ್ರೀತಿ ಪಾತ್ರರು ಈ ಹೇಳಿಕೆಗಳನ್ನ ತಗೊಳ್ಳುವಾಗ ಮಗುವಿನ ಹತ್ತಿರ ಇರಲೇಬೇಕು ಅಂತ ಹೇಳುತ್ತೆ. ಮಗುವಿನ ಗುರುತನ್ನ ಗೌಪ್ಯವಾಗಿಡ್ಲೇಬೇಕು. ಯಾವುದೇ ಕಾರಣಕ್ಕೂ ಮಗುವನ್ನ ಈ ಬಗ್ಗೆ ಎಕ್ಸ್ಪೋಸ್ ಮಾಡಲಿಕ್ಕೆ ಅವಕಾಶ ಇಲ್ಲ. ವಿಚಾರಣೆಯ ಸಂದರ್ಭದಲ್ಲಿ ಮಗುವಿಗೆ ನೋವಾಗದಂತಹ ಪ್ರಶ್ನೆಗಳನ್ನ ಕೇಳಬೇಕು, ಮುಜುಗರ ಆಗದಂತಹ ಪ್ರಶ್ನೆಗಳನ್ನ ಕೇಳಬೇಕು ಅಂತ ಹೇಳಿ ಈ ಕಾಯ್ದೆ ತಾಕೀತು ಮಾಡುತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ವಿಚಾರಣೆ ಅಂತ ಹೇಳ್ಕೊಂಡು ಮಗುವನ್ನು ಠಾಣೆಗಳಲ್ಲಿ ಪೊಲೀಸ್ ಠಾಣೆಯಲ್ಲಿ ರಾತ್ರಿ ಹೊತ್ತು ಇಡಲು ಯಾವುದೇ ಅವಕಾಶ ಇರೋದಿಲ್ಲ. ಮತ್ತು ಪೊಲೀಸ್ ಅಧಿಕಾರಿಗಳು ಸಮವಸ್ತ್ರದಲ್ಲಿ ಮಗುವಿನ ವಿಚಾರಣೆ ನಡೆಸಲಿಕ್ಕೂ ಅವಕಾಶವಿರೋದಿಲ್ಲ. ಸೊ ಈ ರೀತಿ ವಿವಿಧ ಆಯಾಮಗಳ ಮೂಲಕ ಮಗುವಿನ ಹಕ್ಕನ್ನ ರಕ್ಷಣೆ ಮಾಡಲಿಕ್ಕೆ ಈ ಕಾಯ್ದೆ ತುಂಬಾ ಇಂಪಾರ್ಟೆನ್ಸ್ ಅನ್ನ ಕೊಡುತ್ತೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಈ ಕೊನೆಯದಾಗಿ ನಾನು ಹೇಳೋದಂದ್ರೆ, ಈ ಕಾನೂನಿನ ಬಗ್ಗೆ ಅರಿವು ನಮ್ಗೆಲ್ರಿಗೂ ಇರಬೇಕು. ಲೈಂಗಿಕ ಶೋಷಣೆ ಅನ್ನುವಂತಹದ್ದು ಮತ್ತೊಮ್ಮೆ ನಾನು ಹೇಳೋದಂತ ಹೇಳಿದ್ರೆ ಮಗುವಿನ ಒಂದು ವ್ಯಕ್ತಿತ್ವವನ್ನೇ ಬಿಗಡಾಯಿಸ್ಲಿಕ್ಕೆ ಇದು ಕಾರಣ ಆಗುತ್ತೆ. ಇಂದಿನ ಮಕ್ಕಳು ನಾಳೆಯ ಪ್ರಜೆಗಳು ಅಂತ ನಾವು ಹೇಳ್ತೇವೆ. ಆದ್ರೆ ಇಂದಿನ ಮಕ್ಕಳು ಇಂತಹ ಶೋಷಣೆಗೆ ಒಳಗಾದ್ರೆ ಖಂಡಿತ ಅವರು ನಾಳೆ ಒಳ್ಳೆಯ ಪ್ರಜೆಗಳಾಗಿ ಸಮಾಜದಲ್ಲಿ ಒಂದು ಪ್ರೊಡಕ್ಟಿವ್ ಸೋರ್ಸ್ ಆಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪ್ರತಿಯೊಬ್ರು ನಾವು ಈ ಜವಾಬ್ದಾರಿಗಳನ್ನ ತಗೊಳ್ಳೋಣ ಅಂತ ಹೇಳಿ ವಿನಂತಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. Thank you.